6 ವರ್ಷ ಚಾರ್ಜ್ ಶೀಟ್ ಆಗ್ತಲೇ ಹೇಗೆ ಇದ್ರು? ಹಾಗಾದ್ರೆ ಆ PFI ಗುಂಡಗಳ ಮೇಲೆ ಇದ್ದಂಥ ಕೇಸುಗಳನ್ನು ಮತ್ತೆ ರೀಓಪನ್ ಮಾಡುತ್ತಾ ಈ ಸರ್ಕಾರ? ಕಳಂಕಿತ ಬಾಬ್ರಿ ಕಟ್ಟಡ ಧ್ವಂಸ ಆಗಿದ್ದ ಸ್ಥಳದಲ್ಲೇ ಇವತ್ತು ರಾಮ ಮಂದಿರ ಆಗ್ತಾ ಇದೆ. ರಾಮ ಮಂದಿರ ಆಗ್ತಿರೋದ್ರಿಂದ ಒಂದಷ್ಟು ಮುಸಲ್ಮಾನರಿಗೆ, ಈ ದೇಶದ ಮುಸಲ್ಮಾನರಿಗೆ ಬಹಳಷ್ಟು ನೋವಿದೆ. ಈ ರಾಮ ಮಂದಿರ ಆಗಿರೋದೇ, ಉದ್ಘಾಟನೆ ಆಗ್ತಿರೋದೇ ರಾಜ್ಯ ಸರ್ಕಾರಕ್ಕೆ ಜೀರ್ಣ ಮಾಡ್ಕೊಳ್ಲಿಕ್ಕೆ ಆಗ್ತಿಲ್ಲ, ಡೈಜೆಸ್ಟ್ ಆಗ್ತಿಲ್ಲ ಅಂತೇಳಿ.
ಹೇಳಿ ಸರ್, ಏನಿದು? ಅಯ್ಯೋ, ಮತ್ತೆ ನಿಮ್ಮ ಮೇಲೆ ಇದ್ದ ಕೇಸ್ ಕ್ಲೋಸ್ ಆಗಿತ್ತು ಅಂತ ಅನ್ಕೊಂಡಿದ್ರಿ, ಮತ್ತೆ ಪ್ರಕರಣ ಮುನ್ನೆಲೆಗೆ ಬಂದಿದೆ. ಏನು ಪ್ರಕರಣ ಅದು?
ಏನು 2017 ಡಿಸೆಂಬರ್ 3ನೇ ತಾರೀಕು ದತ್ತಪೀಠದಲ್ಲಿ ದತ್ತ ಜಯಂತಿ ಕಾರ್ಯಕ್ರಮ ಇರುತ್ತೆ. ಸಾವಿರಾರು ಮಾಲಾಧಾರಿಗಳು ದತ್ತಪೀಠಕ್ಕೆ ಬಂದಿದ್ದರು. ಅಂದರೆ ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ಭಾಗದಿಂದ, ಊರಿಂದ ಎಲ್ಲ ಮಾಲಾಧಾರಿಗಳಾಗಿ ಮತ್ತು ದತ್ತಭಕ್ತರು ಬಹಳಷ್ಟು ಜನ ಬಂದಿದ್ದರು. ಆ ಬಂದಂಥ ಸಂದರ್ಭದಲ್ಲಿ ಸಹಜವಾಗಿ ದತ್ತಪೀಠ ಅಂದರೆ ಒಂದು ಹೋರಾಟದ ಭಾವನೆ ಇರುವಂಥದ್ದು. ಹೋರಾಟದ ಮುಖಾಂತರ ದತ್ತಪೀಠವನ್ನು ಹಿಂದೂಗಳಿಗೆ ಒಪ್ಪಿಸ್ಬೇಕು ಅನ್ನೋದೇ ಒಂದು ಅಜೆಂಡವಾಗಿ ಇಟ್ಕೊಂಡು ದತ್ತ ಜಯಂತಿ ಆಗಿರ್ಬೋದು, ದತ್ತಮಾಲ ಧಾರಣೆಗಳಾಗಿದ್ದು ನಿರಂತರವಾಗಿ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆ ವರ್ಷ ಏನಾಯಿತು ಅಂದರೆ ಅಲ್ಲಿ ಒಂದು ಬಾಂಬೆ ಗೋರಿ ಅಂತೇಳಿದೆ. ದತ್ತಪೀಠದ ಒಂದು ಮೇಲ್ಭಾಗದಲ್ಲಿ ಇರುವಂಥ ಅನಧಿಕೃತವಾಗಿರುವಂಥ ಗೋರಿಗಳವು. ಆ ಗೋರಿಗಳನ್ನು ಡ್ಯಾಮೇಜ್ ಮಾಡಿದರು ಕಾರ್ಯಕರ್ತರು ಅನ್ನೋದಕ್ಕೋಸ್ಕರ ನಾನು ಆಗ ಚಿಕ್ಕಮಗಳೂರು ಜಿಲ್ಲೆಯ ಬಜರಂಗ ದಳದ ಜಿಲ್ಲಾ ಸಂಚಾಲಕ ಆಗಿದ್ದೆ. ಅದಕ್ಕೋಸ್ಕರ ನನ್ನನ್ನು ಟಾರ್ಗೆಟ್ ಮಾಡಿ A1 ಆರೋಪಿಯಾಗಿ ಮಾಡಿ ಉಳಿದ 13 ಜನನ್ನು ಆ ಕೇಸಿಗೆ ಸೇರ್ಪಡೆ ಮಾಡಿ, ಇದರಲ್ಲಿ ಚಿತ್ರದುರ್ಗದ ಆಗಿನ ಜಿಲ್ಲಾ ಸಂಚಾಲಕ ಆಗಿದ್ದಂಥ ಸಂದೀಪ್ ಅನ್ನೋರ್ನ ಮತ್ತು ರಾಮು ಅನ್ನೋರ್ನ, ಹುಣಸೂರವ್ರನ್ನೂ ಕೂಡ ಬೇರೆ ಜಿಲ್ಲೆ ಇಬ್ಬರನ್ನು ಸೇರಿಸಿ, ಇನ್ನು ಉಳಿದ ಚಿಕ್ಕಮಗಳೂರು ಜಿಲ್ಲೆಯವರು ಅವ್ರನ್ನೂ ಸೇರಿಸಿ ಕೇಸನ್ನು ಮಾಡಿದರು. ಕೇಸನ್ನು ಮಾಡಿದ ನಂತರ ಅದಕ್ಕೆ ನಾವು ಜೈಲಿಗೂ ಕೂಡ ಹೋಗಿದ್ವಿ. ನಂತರ ಕೇಸನ್ನು ಜಾಮೀನು ಮುಖಾಂತರ ಹೊರಗಡೆ ಬಂದಿದ್ವಿ. ಬಂದಾದ ಮೇಲೆ 2ರಿಂದ 3 ಬಾರಿ ನಾವು ಕೋರ್ಟನ್ನು ಕೂಡ ಅಟೆಂಡ್ ಆಗಿದ್ವಿ. ಅಟೆಂಡ್ ಆದಾದಮೇಲೆ 2021ರಲ್ಲಿ BJP ಸರ್ಕಾರ ಬಂದಾಗ ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ವಿ. ಸರ್ಕಾರಕ್ಕೆ ಏನು ಮನವಿ ಮಾಡಿದ್ವಿ ಅಂದರೆ, ಇದು ಸುಳ್ಳು ಕೇಸು, ನಮ್ಮ ಮೇಲೆ ಹಾಕಿರುವಂಥ ಏನು ಕೇಸಿದೆ ಅದು ಯಾವುದೇ ಕಾರಣಕ್ಕೂ ನಾವು ಇದರಲ್ಲಿ ಭಾಗಿಯಾಗಿಲ್ಲ ಅನ್ನೋದಕ್ಕೋಸ್ಕರ ಮನವಿಯನ್ನು ಮಾಡಿ ಈ ಕೇಸನ್ನು ರದ್ದು ಮಾಡಬೇಕು ಸರ್ಕಾರ ಅಂತೇಳಿ ಕೇಳ್ಕೊಂಡಿದ್ವಿ. ಸೊ ಅದನ್ನು ಪರಿಗಣಿಸ್ತೀವಿ ಅಂತ ಸರ್ಕಾರ ಹೇಳಿತ್ತು. ನಂತರ ಕೋರ್ಟಿಂದ ಯಾವುದೇ ಸಮನ್ಸ್ ಬರಲಿಲ್ಲ ಮತ್ತು ನಾವು ಯಾವುದು ಹೀರಿಂಗನ್ನು ಅಟೆಂಡ್ ಆಗಿರಲಿಲ್ಲ. ಹಾಗಾಗಿ ಈ ಕೇಸು ಸಂಪೂರ್ಣವಾಗಿ ರದ್ದಾಗಿದೆ ಅಂತ ಕೂಡ ನಾವು ಭಾವಿಸಿದ್ವಿ. ಆದರೆ ನಿನ್ನೆ ಏಕಾಏಕಿ ಬೆಳಗ್ಗೆ ಚಿಕ್ಕಮಗಳೂರಿನ ಏನು ಗ್ರಾಮಾಂತರ ಠಾಣೆಯಿಂದ ಕಾಲ್ ಬರುತ್ತೆ. ಕಾಲ್ ಬಂದಾಗ ನಿಮ್ಮ ಮೇಲೆ ಒಂದು ಸಮನ್ಸ್ ಇದೆ, ಆ ಸಮನ್ಸನ್ನು ನೀವು ರಿಸೀವ್ ಮಾಡ್ಕೋಬೇಕು ಅಂದಾಗ ನಾನಿಲ್ಲ, ನಾನು ಹೊರಗಡೆ ಇದ್ದೀನಿ, ಸಮನ್ಸು ಏನು ಸಮನ್ಸು ಅಂದಾಗ 2023ರ CC ನಂಬರ್ನಲ್ಲಿ ಆಗಿದೆ ಅಂತ ಹೇಳಿದರು. ಆದರೆ ಅದನ್ನು ಕ್ರಾಸ್ ಚೆಕ್ ಮಾಡಿದಾಗ ಏನು 2017ರಲ್ಲಿ ಆಗಿದ್ದ ಕೇಸಿಗೆ ಮತ್ತೆ ಮರುಜೀವ ಕೊಡಲಿಕ್ಕೋಸ್ಕರ ಏನಾಗಿದೆ, ಚಾರ್ಜ್ ಶೀಟ್ ಹಾಕಿ ಮತ್ತೆ ಸಮನ್ಸ್ ಬಂದಿದೆ ಅಂತ ಹೇಳಿದರು. ನಾವು ಕೇಳೋದಿಷ್ಟೇ, ಚಾರ್ಜ್ ಶೀಟ್ ಆಗಿನ ಸರ್ಕಾರ ಹಾಕಿದರೆ ಚಾರ್ಜ್ ಶೀಟಿನ ಮುಖಾಂತರ ಸರ್ಕಾರ ರದ್ದು ಮಾಡ್ಲಿಕ್ಕೆ ಬರ್ತಿತ್ತು, ಚಾರ್ಜ್ ಶೀಟ್ ಹಾಕಿರಲಿಲ್ಲ, ಓಕೆ ವೆಲ್. ಆದರೆ 6 ವರ್ಷ ಚಾರ್ಜ್ ಶೀಟ್ ಹಾಕ್ತಲೇ ಹೇಗೆ ಇದ್ರು? ಈಗ ಗೋರಿ ಧ್ವಂಸ ಆಯಿತು ಅಂದ್ರಲ್ಲ, ಗೋರಿ ಧ್ವಂಸ ಆಗಿದ ತಕ್ಷಣ ಮರುದಿನನೇ ಗೋರಿಯನ್ನು ಕನ್ಸ್ಟ್ರಕ್ಟ್ ಮಾಡಿಕೊಡ್ತಾರೆ, ಅದನ್ನು ಮತ್ತೆ ಪುನಃಸ್ಥಾಪಿಸ್ತಾರೆ. ಆದರೆ ಒಂದು ಚಾರ್ಜ್ ಶೀಟ್ ಹಾಕಲಿಕ್ಕೆ 6 ವರ್ಷ ಸಮಯ ಬೇಕಾಯ್ತಾ ಅಂತೇಳಿ ಎಲ್ಲ ನೋಡ್ತಾ ಇದ್ರೆ ಇದು ಹೆಚ್ಚು ಕಡಿಮೆ ಏನು ರಾಜ್ಯ ಸರ್ಕಾರ ಇವತ್ತು ಹುಬ್ಬಳ್ಳಿಯ ಶ್ರೀಕಾಂತ್ ಪೂಜಾರಿ ಮೇಲೆ 92ರ ಕೇಸನ್ನು ರಿಓಪನ್ ಮಾಡಿ ಆತನನ್ನು ಜೈಲಿಗೆ ಏನು ಕಳಿಸಿದ್ದಾರೆ, ಅದೇ ರೀತಿ ಈ ರೀತಿಯ ಹಿಂದೂ ಕಾರ್ಯಕರ್ತರನ್ನ ನಾವು ಯಾವ karnataka ದ ಎರಡನೇ ಅಯೋಧ್ಯೆ ಅಂತ ಹೇಳಿ ದತ್ತಪೀಠವನ್ನು ಕರಿತೀವಿ, ಆ ದತ್ತಪೀಠದ ಕೇಸುಗಳನ್ನು ಹೆಕ್ಕಿ ಹೆಕ್ಕಿ ತೆಗೆದುಬಿಟ್ಟು ಪ್ರಕರಣವನ್ನು ದಾಖಲಿಸಿ ಮತ್ತೆ ಮರುಜೀವ ಕೊಡುವಂಥ ಕೆಲಸಗಳನ್ನು ಮಾಡಿದ್ದಾರೆ. ಯಾಕೆಂದರೆ ರಾಮ ಮಂದಿರ ಉದ್ಘಾಟನೆ ಆಗೋ ಸಮಯದಲ್ಲಿ ಎಲ್ಲ ಆಗ್ತಿರೋದು ನೋಡಿದ್ರೆ ಈ ರಾಮ ಮಂದಿರ ಆಗಿರೋದೇ, ಉದ್ಘಾಟನೆ ಆಗ್ತಿರೋದೇ ರಾಜ್ಯ ಸರ್ಕಾರಕ್ಕೆ ಜೀರ್ಣ ಮಾಡ್ಕೊಳ್ಲಿಕ್ಕೆ ಆಗ್ತಿಲ್ಲ, ಡೈಜೆಸ್ಟ್ ಆಗ್ತಿಲ್ಲ ಅಂತೇಳಿ. ಯಾಕೆ ಅಂದರೆ ಕಳಂಕಿತ ಬಾಬ್ರಿ ಕಟ್ಟಡ ಧ್ವಂಸ ಆಗಿದ್ದ ಸ್ಥಳದಲ್ಲೇ ಇವತ್ತು ರಾಮ ಮಂದಿರ ಆಗ್ತಾಯಿದೆ. ರಾಮ ಮಂದಿರ ಆಗ್ತಿರೋದ್ರಿಂದ ಒಂದಷ್ಟು ಮುಸಲ್ಮಾನರಿಗೆ, ಈ ದೇಶದ ಮುಸಲ್ಮಾನರಿಗೆ ಬಹಳಷ್ಟು ನೋವಿದೆ. ಅದರಲ್ಲೂ ಕಾಂಗ್ರೆಸ್ ಸರ್ಕಾರ ಇರುವಾಗ ಮುಸಲ್ಮಾನರು ಆ ನೋವಿಗೆ ಒಂದು ಮುಲಾಮನ್ನು ಹಚ್ಚಬೇಕು, ಅವರಿಗೆ ಖುಷಿ ಪಡಿಸ್ಬೇಕು ಅಂತೇಳಿ ಇನ್ನು ಏನು ಲೋಕಸಭಾ ಚುನಾವಣೆ ಬೇರೆ ಬರ್ತಾ ಇದೆ. ಲೋಕಸಭಾ ಚುನಾವಣೆ ಬರ್ತಿರೋದ್ರಿಂದ ಒಂದು ವೋಟ್ ಬ್ಯಾಂಕ್ ರಾಜಕಾರಣ ಮಾಡಬೇಕು, ಅಲ್ಪಸಂಖ್ಯಾತರ ಓಟ್ಗಳನ್ನು ನಾವು ಓಲೈಕೆ ಮಾಡ್ಕೊಳ್ಳಿಕ್ಕೋಸ್ಕರ ಈ ಸರ್ಕಾರ ಹಿಂದೂಗಳ ಮೇಲೆ ಕೇಸುಗಳನ್ನು ಮತ್ತೆ ರಿಓಪನ್ ಮಾಡೋವಂಥದ್ದು, ಮರುಜೀವ ಕೊಟ್ಟು ಈ ಥರ ಕ್ಲೋಸ್ ಆಗಿದ್ದಂಥ ಕೇಸುಗಳನ್ನು ಮತ್ತೆ ಓಪನ್ ಮಾಡ್ತಿರೋದು ನೋಡ್ತಾ ಇದ್ರೆ ಪೂರ್ಣ ಪ್ರಮಾಣದಲ್ಲಿ ಹಿಂದೂ ಕಾರ್ಯಕರ್ತರನ್ನ ಮುಗಿಸ್ಬೇಕು, ಹಿಂದೂ ಕಾರ್ಯಕರ್ತರನ್ನ ಭಯಭೀತರನ್ನಾಗಿ ಮಾಡಬೇಕು, ಅವ್ರನ್ನ ಮನೆಯಲ್ಲೇ ಕೂರಿಸ್ಬೇಕು ಅನ್ನೋದನ್ನ ಈ ಸರ್ಕಾರ ಯೋಚನೆ ಮಾಡ್ತಿದೆ ಅನಿಸ್ತದೆ. ಅದೇ ಪೊಲೀಸವರು, ನಾನು BJP government ಇದ್ದಾಗ ಅದನ್ನೇ ನಾನು ಹೇಳಿದೆ, ನಾವು 2-3 ಬಾರಿ ಕೋರ್ಟನ್ನು ಕೂಡ ಅಟೆಂಡ್ ಆಗಿದ್ವಿ ಅಂತೇಳಿ. ಆದರೆ ಕೋರ್ಟನ್ನು ಅಟೆಂಡ್ ಆಗಿದ್ದ ನಂತರ 2021ರಲ್ಲಿ ಮನವಿ ಮಾಡಿದ ನಂತರ ಯಾವುದೇ ಥರದ ನಮಗೆ ಸಮನ್ಸ್ ಬಂದಿರಲಿಲ್ಲ. ಸೊ ನಾವು ಅದನ್ನೇ ಒಂದು ಕೇಸ್ ರದ್ದಾಗ್ಬೋದಿತ್ತು ಅಂತೇಳಿ ನಮ್ಮ ವಕೀಲರನ್ನ ಸಂಪರ್ಕ ಮಾಡಿದಾಗ ಯಾಕೆ ಈ ರೀತಿ ಆಗಿದೆ, ಏನು ಇದರ ಟೆಕ್ನಿಕಲಿ ಏನು ಪ್ರಾಬ್ಲಮ್ ಆಗಿದ್ದು ಅಂತ ಕೇಳಿದಾಗ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದ್ದರೆ ಮಾತ್ರ ಸರ್ಕಾರಕ್ಕೆ ಅದನ್ನು ಕ್ಲೋಸ್ ಮಾಡಲಿಕ್ಕೆ ಅಧಿಕಾರ ಇರುತ್ತೆ ಅಂತೇಳಿ, ಕೋರ್ಟಿಗೆ ಚಾರ್ಜ್ ಶೀಟೇ ಸಲ್ಲಿಕೆ ಆಗಿಲ್ಲ ಅಂತೇಳಿ. ಆದರೆ ಈಗ ಯಾಕೆ ಸಲ್ಲಿಕೆ ಆಯಿತು, ಇದು ಒತ್ತಡ ಇದೆ ಅಂತ. ಯಾವ್ಯಾವ ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರ ಕೇಸಿನ ಚಾರ್ಜ್ ಶೀಟ್ ಆಗದಲ್ಲೇ ಇರೋವಂಥದ್ದು, ಮತ್ತು ಕ್ಲೋಸ್ ಆಗಿರೋಂಥ ಕೇಸುಗಳನ್ನು ಮತ್ತೆ ರೀಓಪನ್ ಮಾಡಿರೋವಂಥದ್ದು, ಮತ್ತು ಚಾರ್ಜ್ ಶೀಟ್ ಆಗದಲ್ಲೇ ಇರೋದಂಥ ಕೇಸುಗಳನ್ನು ಹೆಕ್ಕಿ ಹೆಕ್ಕಿ ತೆಗೆದು ಯಾವುದಿದೆ ಅನ್ನೋದನ್ನು ಟಾರ್ಗೆಟ್ ಮಾಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತದೆ ನಮಗೆ. ಅಂದರೆ ಹಿಂದೂ ಕಾರ್ಯಕರ್ತರನ್ನ ಮುಗಿಸೋಬೇಕು, BJP ಪರವಾಗಿರ್ಬೋದು, ಇಲ್ಲ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಸಂಘಟನೆಯ ಪರವಾಗಿ ಕೆಲಸಗಳನ್ನು ಮಾಡೋ ಅಂಥವ್ರು, ಇಲ್ಲ ಹಿಂದೂ ಪರ ಯಾವುದೇ ಶ್ರೀರಾಮ್ ಸೇನೆ ಇರ್ಬೋದು, ಇನ್ನೊಂದು ಮತ್ತೊಂದು ಹಿಂದೂ ಪರ ಸಂಘಟನೆಗಳಿರ್ಬೋದು, ದೇಶದ ಪರವಾಗಿರ್ಬೋದು, ಹಿಂದೂ ಸಮಾಜದ ಪರವಾಗಿ ಕೆಲಸ ಮಾಡುವಂಥ ಕಾರ್ಯಕರ್ತರನ್ನ ಮುಗಿಸ್ಬೇಕು ಅನ್ನೋದೇ ಪೂರ್ಣ ಪ್ರಮಾಣದಲ್ಲಿ ಪೂರ್ವ ನಿಯೋಜಿತ ಪ್ರೀ ಪ್ಲಾನಡ್ ಆಗಿ ಈ ಸರ್ಕಾರ ಮಾಡಿದೆ ಅಂತೇಳಿ. ಏನು ಕೋರ್ಟಿನ ಸಹಜ ಪ್ರಕ್ರಿಯೆ ಆದರೆ ಕಾನೂನಿಗೆ ನಾವು ತಲೆ ಬಾಗ್ತೀವಿ. ಈಗ 8ನೇ ತಾರೀಕು ನಮಗೆ ಕೋರ್ಟ್ ಅಟೆಂಡ್ ಆಗಬೇಕು ಅಂತಿದೆ. 14 ಜನನೂ ನಾವು ಕೂಡ ಕೋರ್ಟಿಗೆ ಅಟೆಂಡ್ ಆಗ್ತೀವಿ. ಯಾಕಂದರೆ ಈ ನೆಲದ ಕಾನೂನಿಗೆ ಗೌರವ ಕೊಡಬೇಕಾಗಿರೋ ನಮ್ಮ ಕರ್ತವ್ಯ, ಅದನ್ನು ಖಂಡಿತ ಮಾಡ್ತೀವಿ. ಆದರೆ ಚಾರ್ಜ್ ಶೀಟ್ ಈಗ ಹಾಕಿದಿರಲ್ಲ, ಚಾರ್ಜ್ ಶೀಟ್ ಹಾಕಿದ್ದಕ್ಕೆ ಯಾಕೆ ಡಿಲೇ ಆಯಿತು ಅಂತೇಳಿ ಕೋರ್ಟಿಗೆ ನೀವು ರೀಸನ್ ಕೊಟ್ಟಿಲ್ಲ. ರೀಸನ್ ಕೊಟ್ಟಿಲ್ಲ ಅಂದರೆ ಕಾರಣ ಏನು ಹಾಗಾದರೆ? ಯಾಕೆ ಡಿಲೇ ಆಯಿತು ಅಂತೇಳಿ ಸಹಜ ಪ್ರಕ್ರಿಯೆಯಲ್ಲಿ ಕೋರ್ಟಿಗೆ ರೀಸನ್ ಕೊಡಬೇಕಲ್ವಾ? 6 ವರ್ಷ ಯಾಕೆ ಡಿಲೇ ಆಯಿತು ಅಂತೇಳಿ. ಇದು ಪೂರ್ವ ನಿಯೋಜಿತವಾದದ್ದು, ಇದರಲ್ಲಿ ಯಾವುದೇ ಸಂದೇಹ ಇಲ್ಲ. ಇದು ಮುಖ್ಯಮಂತ್ರಿಗಳು ಅವರ ಸರ್ಕಾರದ ಪರವಾಗಿ, ಅವ್ರ ಪಕ್ಷದ ಪರವಾಗಿ ಬೇಕಾದ ಹೇಳಿಕೆ ಅವ್ರಿಗೆ ಪರವಾಗಿರೋ ಹಂಗೆ ಹೇಳಿಕೆ ಕೊಡ್ತಾರೆ. ಆದರೆ ರಾಜ್ಯದ ಜನ ಏನು ದಡ್ರಲ್ಲ, ಹಿಂದೂ ಸಮಾಜ ಏನು ಹಾಗೆ ಕೂರೋ ಅಂಥದ್ದಲ್ಲ, ಎಲ್ಲದನ್ನೂ ಕೂಡ ಗಮನಿಸ್ತಾ ಇದೆ. ಈ ಸರ್ಕಾರ ಏನು ಮಾಡ್ತಾ ಇದೆ, ಈ ಸರ್ಕಾರ ಯಾವ ರೀತಿ ಮುಸಲ್ಮಾನರು ಓಲೈಕೆ ಮಾಡ್ತಾ ಇದೆ. ಯಾಕೆಂದರೆ ನಾವು ಹಿಂದೆ ಸಾವಿರಾರು ಕೋಟಿಗಳನ್ನು ಅವರಿಗೆ ಪ್ಯಾಕೇಜ್ ಆಗಿ ಕೊಡುತ್ತೆ, ಒಂದು ಕಡೆ ಹಿಂದೂಗಳಿಗೆ ಕೇಸ್ಗಳನ್ನು ಹೇರಿಕೆ ಮಾಡುತ್ತೆ. ಅಂದರೆ ಒಂದು ಕಣ್ಣಿಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ, ಮಲತಾಯಿ ಧೋರಣೆಯನ್ನು ಇವತ್ತು ಸಿದ್ದರಾಮಯ್ಯನವರು ಮಾಡ್ತಿರೋವಂಥದ್ದು ಸ್ಪಷ್ಟವಾಗಿ ಕಾಣಿಸ್ತಿದೆ. ಅಷ್ಟೇ ಅಲ್ಲದೆ ಈ ಸರ್ಕಾರ ಏನು ಕಳೆದ ಬಾರಿ ಏನು ಸಿದ್ದರಾಮಯ್ಯನವರು 2014ರಲ್ಲಿದ್ದಾಗ ಸರ್ಕಾರ ಇದ್ದಾಗ PFI ಮೇಲೆ ಇದ್ದಂಥ ಸಾವಿರಾರು ಕೇಸುಗಳನ್ನು ಹಿಂಪಡೀತು. ಸಾವಿರಾರು ಕೇಸುಗಳು SDPI ಮತ್ತು PFI ಮುಸಲ್ಮಾನರು ಗುಂಡಗಳ ಮೇಲಿದ್ದಂಥ ಕೇಸುಗಳು. ಹಾಗಾದರೆ ಆ PFI ಗುಂಡಗಳ ಮೇಲಿದ್ದಂಥ ಕೇಸುಗಳನ್ನು ಮತ್ತೆ ರೀಓಪನ್ ಮಾಡುತ್ತಾ ಈ ಸರ್ಕಾರ? ಸಹಜ ಪ್ರಕ್ರಿಯೆ ಅಲ್ವಾ? ಅವ್ರ ಮೇಲಿರೋ ಪೆಂಡಿಂಗ್ ಕೇಸ್ಗಳಿರ್ಬೋದು, ಅವ್ರ ಮೇಲಿರೋ ಕಮ್ಯುನಲ್ ಕೇಸ್ಗಳಿರ್ಬೋದು, ದೇಶದ್ರೋಹಿ ಕೇಸ್ಗಳಿರ್ಬೋದು, ಮತ್ತು ಪಾಕಿಸ್ತಾನ್ ಜಿಂದಾಬಾದ್ ಹೇಳಿದಂಥ ಕೇಸ್ಗಳಿರ್ಬೋದು, ಆ ಕೇಸ್ಗಳನ್ನೆಲ್ಲ ರೀಓಪನ್ ಮಾಡುತ್ತಾ ಈ ಸರ್ಕಾರ? ಅದಕ್ಕೆ ಸ್ಪಷ್ಟನೆ ಕೊಡಲಿ ಮುಖ್ಯಮಂತ್ರಿಗಳು. ನಮ್ಮ ಕೇಸಿನ ಬಗ್ಗೆ ಸ್ಪಷ್ಟನೆ ಕೊಡಬೇಕು ಅಂತ ನಾವೆಲ್ಲೂ ಕೇಳ್ಕೊಳ್ಳಲ್ಲ, ಬೇಕಾಗಿಲ್ಲ ನಮಗದು. ನಾವು ಕಾನೂನಿದೆ, ಕಾನೂನು ಹೋರಾಟಗಳನ್ನು ಮಾಡ್ತೀವಿ. ಆದರೆ ನೀವು PFI ಮೇಲೆ ಕ್ಲೋಸ್ ಮಾಡಿರೋಂಥ ಕೇಸ್ಗಳನ್ನು, ಪೆಂಡಿಂಗ್ ಇರೋಂಥ ಕೇಸುಗಳನ್ನು ಮತ್ತೆ ರೀಓಪನ್ ಮಾಡ್ತೀವಿ ಅನ್ನೋದನ್ನು ಅದಕ್ಕೆ ಪ್ರತಿಕ್ರಿಯೆ ಕೊಡಲಿ. ಖಂಡಿತ ಈಗ ನಮ್ಮ ಮಾಜಿ ಶಾಸಕರಾದಂಥ CT Ravi ಅವರು ಏನು ಹೇಳಿದರು ಅದು ಸತ್ಯವಾದ ಮಾತೆ. ಯಾಕೆಂದರೆ ಕಾಂಗ್ರೆಸ್ ಅವರು ಇಂಥದಕ್ಕೆ ಮಾತ್ರ ವೆಚ್ಚ ಮಾಡೋದು, ಅಭಿವೃದ್ಧಿ ಅಂದರೆ ಅವರಿಗೆ ಆಗ್ಬರೋದಿಲ್ಲ. ಆದರೆ ಹಿಂದೂಗಳ ದಮನ ಮಾಡ್ತೀವಿ ಅಂದರೆ ಅದಕ್ಕೆ ಮುಂಚೂಣಿಯಲ್ಲಿ ಇರ್ತಾರೆ. ಇದಕ್ಕೆ ಒಂದು ಟೂಲ್ ಕಿಟ್ಟೇ ರೆಡಿ ಆಗಿದೆ ಅಂತೇಳಿ, ಅದಕ್ಕೆ ಬೇಕಾಗಿದ್ದಂಥ ವ್ಯವಸ್ಥಿತವಾಗಿ ಅದಕ್ಕೆ ಬೇಕಾಗಿರುವಂಥ ಹಣ ಇರ್ಬೋದು, ಅದಕ್ಕೆ ಬೇಕಾಗಿರೋಂಥ ಜನಗಳಿರ್ಬೋದು, ಅದಕ್ಕೆ ಬೇಕಾಗಿರೋವಂಥ ಪೂರಕವಾಗಿರುವಂಥ ಸರ್ಕಾರದ ಅಧಿಕಾರಿಗಳನ್ನು ದುರ್ಬಳಕೆ ಮಾಡುವಂಥದ್ದು, ಇದೆಲ್ಲ ಸರ್ಕಾರ ಈಗ ಅಂತಲ್ಲ, ಸಿದ್ದರಾಮಯ್ಯನವ್ರು ಯಾವಾಗ ಅಧಿಕಾರಕ್ಕೆ ಬರ್ತಾರೆ ಅದನ್ನು ಈಗಿಂದ ಅಂತಲ್ಲ, ಆಗಿಂದನೂ ಮಾಡ್ತಾ ಬರ್ತಾ ಇದ್ದಾರೆ. ಇದು ಒಂದು ಮೊದಲನೇ ಬಾರಿ ನನಗೆ ಆಗಿರುವಂಥ ಕೇಸಲ್ಲ, ಈ ಥರದ ಹತ್ತಾರು ಕೇಸ್ಗಳು ನನ್ನ ಮೇಲಾಗಿದೆ. ಹಿಂದೆ ಸರಿಯುವಂಥ ಪ್ರಶ್ನೆನೇ ಇಲ್ಲ. ನಮ್ಮ ಉಳಿದ 14 ಜನ ಕಾರ್ಯಕರ್ತರು, ಅದರಲ್ಲಿ ಇನ್ನೊಂದು ಹಾಸ್ಯಾಸ್ಪದ ಅಂದರೆ ಅದರಲ್ಲಿ 2 ಜನ ಈಗ ಪ್ರೆಸೆಂಟ್ ಕಾಂಗ್ರೆಸ್ ಕಾರ್ಯಕರ್ತರಾಗಿದ್ದಾರೆ, ಅವರೂ ಕೂಡ ಈ ಕೇಸ್ನಲ್ಲಿದ್ದಾರೆ. ಆದರೆ ನಾವು ಯಾರು ಈ ಕೇಸು ಅಂತಲ್ಲ, ನಾವು ಹಿಂದೆ ಸರಿಯುವಂಥ ಮಾತೇ ಇಲ್ಲ. ಹೋರಾಟ ನಮ್ದಿದ್ದೇ ಇರುತ್ತೆ. ಹಿಂದುತ್ವಕ್ಕೋಸ್ಕರ ಮತ್ತು ಈ ದೇಶಕ್ಕೋಸ್ಕರ ಎಂಥ ಸ್ಥಿತಿಯಲ್ಲೂ ಹೋರಾಟ ಮಾಡಬೇಕು ಅಂದರೆ ನಾವು ಎದೆ ಕೊಟ್ಟು ಹೋರಾಟವನ್ನು ಮಾಡ್ತೀವಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.